Hi hello everyone, welcome to Rekha Rohi YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ. ನೆಕ್ಸ್ಟ್ ಹಾಯ್ ಮಾಡು. Hi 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 bye. ಅದೇ ಬಾಯ್. ನಾನು ಬೇಡವಾ? ನಾನು ಬೇಡವಾ? ಹಾಂ, ಏನು? ನೀನು ಬೇಡ ಹೋಗು, ನೀನು ಬೇಡ ಬಿಡು, ಅದು ನಾನು ಇಟ್ಕೊಂತೀನಿ ಬಿಡು. ನಿಂಗೆ ಇಟ್ಕೊಳಕ್ಕಾಗಲ್ಲ ಚಿನ್ನು. ಅಲ್ಲ, ಅಪ್ಪನ ಕರಿ, ಅಪ್ಪ ಬನ್ನಿ ಅನ್ನು. ಹಾಂ, ಎಲ್ಲಿಗೋಯ್ತು? ನೀನು ಹತ್ತು, ನಾನು ಬರ್ತೀನಿ. ಬೇಡ ಬಾ, ಈ ಕಡೆಯಿಂದಾನೇ ಹೋಗು. ಬಾ, ಬೇಕು ಅಂತಾನೆ ಮಾಡಬೇಡ. ಬಾ ಇಲ್ಲಿ ಬಾ, ಬೀಳ್ತೀಯ ಬಾ, ಅಲ್ಲಿ ಒಬ್ಳೆ ಕುತ್ಕೊಳಕ್ಕಾಗಲ್ಲ. ಆಯ್ ಮಾಡು Chinnu. Welcome to Rekha Rohi YouTube channel. ಅಪ್ಪ ಚಾನಲ್ ಅಂತೆ. ಬಾ ಇಲ್ಲಿಗೆ ಬಾ, ಇಲ್ಲಿ ಮುಂದೆ ಕುತ್ಕ, ಮುಂದೆ ಕುತ್ಕ ಬಾ. ಬರಲ್ವಾ?
ಬಾ ಮಗಳೇ, ಬಾ, ಬೀಳ್ತೀಯ ಅಲ್ಲಿ, ಬೀಳ್ತೀಯ, ಬಾ ಮುಂದಕ್ಕೆ.
ಬಾ ಇಲ್ಲಿ ತೋರಿಸ್ತೀನಿ, ಬಸ್ ತೋರಿಸ್ತೀನಿ ಬಾ. ಅಲ್ಲಿ ಕಾಣಿಸಲ್ಲ ಬಾ, ಇಲ್ಲಿ ಕಾಣಿಸುತ್ತೆ. ನೀಕ್ಷಾ, ಏನು ಬಸ್ ಹೇಳು? ಬಸ್. ಕುಂಕುಮ ಇಟ್ಕೊಂಡಿರೋದು ನೋಡಪ್ಪ ನೀನು. ಎಲ್ಲಿಗೆ ಹೋಗ್ತಿದ್ದೀವವ? ಶೀ ಮಾಡ್ಸಕ್ಕಲ್ಲ, ಜಾತ್ರೆ ಜಾತ್ರೆ. ಅಲ್ಲಿ ತಮ್ಮ ಪಾಪುಗೆಲ್ಲ ಹೊಡಿಬಾರ್ದು ಆಯ್ತಾ? ಆಯ್ ಪಾಪು ಅನ್ಬೇಕು. ಆಯ್ ಪಾಪು ಹೇಳು, ಹೆಂಗಂತೀಯ? ಹಾಯ್ ಹಾಯ್ ಪಾಪು ಹೇಳು. ಹ್ಮ್.
ಬಾ ಅನ್ನು. ಬಾ ಪಾಪು. ಹ್ಮ್, ಗುಡ್. ಊಟ ಆಯ್ತಾ ಪಾಪು? ಪಪ್ಪನ್ ನೇಮ್ ಏನವ? ರೋಹಿತ್ ಅಂದ್ರೆ ಯಾರು ಚಿನ್ನ? ಯಾರು ರೋಹಿತ್ ಅಂದ್ರೆ ಯಾರು? ಅಪ್ಪ. ಅಪ್ಪ.
ಟ್ರಿಪ್. ಎಲ್ಲಿಗೆ ಹೋಗ್ತಿದೀವಮ್ಮ? ಆಂಟಿ ಮನೆ. ಆಂಟಿ ಮನೆ ಹೇಳು. ಆಂಟಿ ಆಂಟಿ ಮನೆ ಹೇಳು. ಆಂಟಿ ಮನೆ, ಆಂಟಿ ಮನೆ. ಹ್ಮ್.
ಏನ್ ನೋಡ್ತಿದ್ಯಾ ಚಿನ್ನ? ಏನು? ಬಸ್ ಬಸ್ ಹೇಳು. ಏನು? ಬಸ್ ಹೇಳು. ಬಸ್. ಅದ್ ಬರಲ್ಲ, ಓಪನ್ ಆಗಲ್ಲ, ಸುಮ್ಮನಿರು. ಹ್ಮ್ ಎಲ್ಲೈತಪ್ಪ ಅಪ್ಪ? ಅಪ್ಪ ಎಲ್ಲೋಗ್ತಿದ್ ನೋಡಿ. ಆ ಚಿಚ್ಚಿ ತಗ ಬರಕ್ಕೆ ಅಪ್ಪ ಎಲ್ಲಿಗೆ ಹೋದ್ರು? ಹಂಗಂದ್ರೆ ಎಲ್ಲಿಗೆ ಹೋದಪ್ಪ? ಎಲ್ಲಿಗೋಯ್ತು? ಚಿಚ್ಚಿ ತಗೋ ಬರಕ್ಕೆ. ಅದೇನಾಗಲ್ಲ ಬಿಡು, ಬಿಚ್ಚಬೇಡ. ಆ ಏನು ಚಿಚ್ಚಿ ತಗೋ ಬರಕ್ ಹೋಗಿಲ್ಲ, ಅಲ್ಲಿ ಹಾಸ್ಪಿಟಲ್ಗೆ ಹೋಗಿದಾರೆ, ಇರೋ ಬರ್ತಾರೆ. ಹಾಸ್ಪಿಟಲ್ ಚಿಚ್ಚಿ ಎಲ್ಲ ಅದೇನ್ ಪಪ್ಪಿ ಕೊಡು. ಅಲ್ಲಿ ಎಲ್ಲಿಗೆ ಹೋಗ್ತಿ ಚಿನ್ನು? ಅಲ್ಲಿಗೆ ಹೋಗ್ಬೇಡ ನೋಡು, ಬೀಳ್ತೀಯ. ಅದ್ನಿಂದ ಸೀಟು? ಹ ಅದ್ನಿಂದ ಸೀಟು ಯಾರು ಹೇಳಿದ್ದು? ಅಪ್ಪ ಹೇಳ್ತಾ? ಬಾ ಮುಂದೆ ಕುತ್ಕೋ ಬಾ, ಅಲ್ಲಿ ಬೀಳ್ತೀಯ. ಹ ಏನಾಯ್ತು
ಆಯ್ತು.
ಏನಾಯ್ತು ಏನ್ ಹೇಳು?
ಅಪ್ಪ, ಅಮ್ಮ, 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 ನಾನು.
ಬಸ್ಸು
ಹ್ಮ್.
ಅದ್ರಲ್ಲಿ ಹೋಗೋಣ?
ಆ ಆ
ಬಸ್ಸಲ್ಲಿ ಹೋಗೋಣ? ಕಾರಲ್ಲಿ ಬೇಡವಾ?
ಆ ಹ್ಮ್.
ಕಾರಲ್ಲಿ ಬೇಡ. ಕಾರ್ ಯಾರ್ದು ಚಿನ್ನ?
ಅಪ್ಪ.
ಅಪ್ಪಂದು.
ಹ್ಮ್. ಚಿ
ಅಲ್ಲಿ ಏನ್ ಮಾಡ್ತಿದ್ಯಾ?
ಶಂಕುಡು ಶಂಕು.
ಹ್ಮ್ ಹಂಗೆಲ್ಲ ಮಾಡಬಾರ್ದು, ತಾತ ಹೊಡಿಯುತ್ತೆ ನೋಡು.
ಹ್ಮ್. ಅಜ್ಜಿ
ಯಾರನ್ ಕರಿತಿದಿ?
ಅಜ್ಜಿ
ಎಲ್ಲಿ ಅಜ್ಜಿ?
ಹ್ಮ್.
ಹಾ ಚಿನ್ನು, ಅಜ್ಜಿ ಎಲ್ಲಿಗೆ ಹೋಗಿದ್ದಾರೆ?
ಅಜ್ಜಿ
ಅಯ್ಯ, ಅದ್ ನಮ್ಮ ಅಜ್ಜಿ ಅಲ್ಲ ಬಾ, ನಮ್ಮ ಅಜ್ಜಿ ಅಲ್ಲ ಬಾರವಾ, ಅದು ನಮ್ಮ ಅಜ್ಜಿ ಅಲ್ಲ ಬಾ, ನಮ್ಮ ಅಜ್ಜಿ ಅಲ್ಲ ಚಿನ್ನು.
ಆ
ಅಜ್ಜಿ ಬೆಂಗ್ಳೂರ್ ಹೋಗಿದ್ದಾರೆ ಬಾ, ಅಜ್ಜಿ ಬೆಂಗ್ಳೂರಲ್ಲಿದ್ದಾರೆ ಬಾ, ಇಲ್ಲಿಲ್ಲ.
ಆ ಅಜ್ಜಿ ಅಜ್ಜಿ ಆಯ್ತು.
ನಮ್ಮ ಅಜ್ಜಿ ಅಲ್ಲ ಕಣವ, ಬೇರೆ ಅದು, ಬೇರೆ ಅಜ್ಜಿ, ಅದು ಬೇರೆ ಅಜ್ಜಿ.
ಆ ಆ
ಏನು?
ಅಮ್ಮ ಹ್ಮ್. ಅಮ್ಮ
ಹ್ಮ್ ಅದು ಆನ್ ಮಾಡ್ಬಾರ್ದು, ಇನ್ನು ಬೆಳಕೈತೆ, ಬೇಡ ಸುಮ್ನಿರು.
ಅಮ್ಮ.
ನೀವು ಡ್ರೈವಿಂಗ್ ಮಾಡ್ತೀರಾ?
ಹ್ಮ್ ಹ್ಮ್
ಹಾ, ನಿಮಗ್ ಡ್ರೈವಿಂಗ್ ಮಾಡಕ್ ಬರುತ್ತಾ?
ಹ್ಮ್
ನಿಮಗ್ ಡ್ರೈವಿಂಗ್ ಮಾಡಕ್ ಬರುತ್ತಾ?
ಹ್ಮ್.
ಯಾರು ಹೇಳ್ಕೊಟ್ಟಿದ್ದು? ಅಪ್ಪ. ವಾ, ಏನ್ ಮಾಡ್ದೆ ಪಾಪು, ಏನ್ ಮಾಡ್ದೆ? ಹಾ, ಪಪ್ಪ ಬರುತ್ತೆ ಇರು, ಅದೇ ಹೊಡಿಯುತ್ತೆ.
I Bobby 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 Ah Dada Dada.
ಯಾರದು?
ಅಪ್ಪ ಪಾಪ ಪಾಪು ಪಾಪು
ಬಾ ಅನ್ನು ಪಾಪನು.
ಪಾಪು.
ನೋಡು, ಕೀ ಎಲ್ಲಿಗೆ ಹಾಕ್ಬೇಕು ಅಂತಾನೂ ಗೊತ್ತು ನಿನಗೆ. ಆ
ಅಮ್ಮ ಅಪ್ಪ ಅಮ್ಮ ಅಪ್ಪ
ಹಾ
ಅಮ್ಮ ಪಾಪ
ಕೀ ಇಲ್ಲೇ ಇಟ್ಟೋಗಿತ್ತ ಪಪ್ಪ. ವಾ, ಅಪ್ಪಂಗೆ ಹೇಳ್ಬಾರ್ದಾ? ಹೆಂಗಿದೀಯ ನೋಡು. ಅಪ್ಪಂಗೆ ಹೇಳ್ಬಾರ್ದ ಚಿನ್ನು? ಬೇಡ, ಸುಮ್ನಿರು. ನೀ ಏನೇನೋ ಮಾಡಬಾರ್ದು ಪಾಪು, ಬೇಡ. ಯಾರು ಹೇಳ್ಕೊಟ್ಟಿದ್ದು ನಿಮ್ಗೆ ಡ್ರೈವಿಂಗ್ ಮಾಡೋದು? ಮಾಸ್ಟ್ರು? ಯಾವ ಮಾಸ್ಟ್ರು? ಸುಮ್ನಿರು ಪಾಪು. ಬರಕ್ ಹೋಯ್ತಪ್ಪ.
ಚಿಚ್ಚಿ
ಹಣ್ಣು, ಫ್ರೂಟ್ಸ್ ಫ್ರೂಟ್ಸ್
ಚೀಸ್ ಅನ್ನ
ಫ್ರೂಟ್ಸ್.
ಅನ್ನ
ಅಣ್ಣ ಅಲ್ಲ, ಹಣ್ಣು ಹಣ್ಣು.
ಅನ್ನ ಅನ್ನ
ಕರಿ ಅಪ್ಪನ, ಅಪ್ಪನ್ ಕರಿ, ಕರಿ ಅಪ್ಪನ, ಜೋರ ಕರಿ ಅಪ್ಪ ಅನ್ನು, ಅಪ್ಪ ಅನ್ನು ಕರಿ ಬೇಗ
ಅಮ್ಮ ಅನ್ನು ಅಪ್ಪ ಅನ್ನು ಅಪ್ಪ
ಬನ್ನಿ.
ಅನ್ನು ಅನ್ನು
ಹಣ್ಣು ತಗೊಂಡ್ ಹಣ್ಣು ತಗೊಂತಿದ್ದಾರಾ?
ಮಮ್ಮ.
ಮಾಮ ಕೊಡ್ತಿರೋದಾ?
ಮಾರ್ರೆ ಜ್ಞಾಪುಷಂಡ್ರು ಬರಲ್ಲ ಅವಳು.
ಆಯ್ ಮಧು, ನಮಸ್ಕಾರ.
ನಮಸ್ತೆ ನಮಸ್ತೆ, ಈಗ ಬಂದ್ರಾ?
ಹೌದು ಹೌದು.
ಬನ್ನಿ.
ಅಯ್ಯ, ಅಲ್ಲಿ ರೋಡೇ ಸಾಗ್ಲಿಲ್ಲ.
ಇಲ್ಲೆಲ್ಲ.
ನನ್ಗೂ ಬೀಳು, ನಂಗೂ ಬೀಳು,
ಯಾರು ಇದ್ರಲ್ಲಿ?
ನಂಗೂ ಬೀಳ.
ಯಾರು ಇಲ್ಲ.
ನಮ್ದು ನಾವೇ ನೆಂಟ್ರು, ನಾವೇ ಎಲ್ಲ.
ನೀವೇ ನೆಂಟ್ರು, ನೀವೇ ಮನೆಯವರು.
ಮದ್ಯಕ್ಕೆ ಮಲ್ಕೊಂಡವನಿ.
ಮಗ ಟಿವಿ ಸುಟ್ಟೋದ ನೋಡು.
ಅದಕ್ಕೆ ಅಣ್ಣ ಸ್ನಾನ ಮಾಡಿದ್ನ.
ನೀವು ಸಡನ್ ಹೋಗ್ಯಾನ?
ಅಮ್ಮ, ಹಿಂಗ್ ಹೊಡಿತೀರಿ.
ಯಾರ್ ನೋಡ್ತೈತಿ ಮನುಷ್ಯ ಹಿಂಗ ಹಿಂಗ ಹಿಡ್ಕೊಂಡು?
ವಿಡಿಯೋ ಮಾಡ್ತಾಳೆ ಎಲ್ಲಾರ್ನು ತಣ್ಣಗಿನ ಹಾಕಕ್ಕೆ.
ವಿಡಿಯೋ ಮಾಡ್ಕೊಂತಿದ್ದಾನೆ.
ಆ ಸಾಮ್ ಕುಣಿತಾನ ಹೋಗ ಅನುಷು.
ಕುಣಿತಾವನ?
ಹ್ಮ್, ಇಲ್ಲ ನೋಡು.
ಸರಿ, ಬರ್ತೀನಿ.
ಬರೀ ಹಿಂಗ್ ಹಿಡ್ಕೊಂಡ ನಿಂಗೆ
ಕಳ್ಸಿದ್ದೆ.
ಅದೇನ್ ಕುಣಿಯ?
ಮನುಷ್ಯ.
ಏ, ಇಷ್ಟ.
ಸ್ಟಾರ್ಟಿಂಗು ಗಂಧ ಕಟ್ಟಿ ಹಿಡ್ಕೊಂಡು
ಹ್ಞೂ, ಅದೇ ಹಿಂಗ್ ಹಿಡ್ಕೊಂಡ್ ಹಿಂಗ
ಮನುಷ್ಯ ಕುಣಿವಮ್ಮ.
ಬರ್ತಾ ಇಲ್ಲ.
ಅವನೇ ಕುಣಿದ್ದ.
ಅನುಷು.
ಅವನು
ಎಲ್ಲಾರು
ಅವನು.
ಅವನು ಸುಮ್ಮನೆ ಹಿಂಗ್ ಹಿಡ್ಕೊಳ್ಳೋದೇ ಕಷ್ಟ.
ಎಲ್ಲಿ?
ಹ್ಮ್
ನಿಂಗ
ನೀವು ಬನ್ನಿ. ಕವರ ಕವರ.
ಮಂಜಿ ಇದು ಕಳ್ಸ್ಕೊತೀಗ ಸಣ್ಣರಿಗೆ.
ಎಲ್ಲ ಇವಳು ಮಂಜಾಕ್ ಬಂದಿಲ್ವಾ?
ಅವನು ಎಲ್ಲಿ ಬರ್ತಾವಳ ಗೊತ್ತಿಲ್ಲ.
ಫೋನ್ ಮಾಡಿ.
ಬರ್ತಾಳೆ ಅವಳೆ ಫೋನ್ ಮಾಡಿ.
ಅದಕ್ಕೆ.
ಅಲ್ಲೇ ಎಲ್ಲಿ ಬರ್ತೈತಿ?
ಮಂಜ, ಇಷ್ಟು ಅಪ್ಲೆ ಜಾಸ್ತಿ ಸುಟ್ಟೋಯ್ತ, ಟಿವಿ ಸುಟ್ಟೋಯ್ತ ನೋಡಪ್ಪ.
ಯಾಕೋ? ಯಾಕೆ?
ಸುಮ್ಮನೆ ಬುಕ್ ಅಂತ ಮಗ.
ಬನ್ನಿ ಬನ್ನಿ.
ನೀನು ಆಡ್ತಿ.
ನೋಡು, ಒಬ್ರು ತಕೋ ಬರ್. ಚಪ್ಲಿ ಚಪ್ಲಿ ಕಿದ್ದು.
ಈಗ
ಅವನ.
ಬಾರೆ, ಅದೇನಂಗ ಆಡ್ತಿ?
ಏ, ಅವ್ರ ಕೊಯ್ಯರ್ ಅಷ್ಟಲ್ಲಿ
ಎಲ್ಲಿಗೆ?
ಪುಸ್ತಕನ.
ಹೊಸ ಮನೆ.
ಈಗ ಬಂದ್ರೆ ಚೇರ್ ಕೊಡು.
ಬರ್ರಿ.
ಈಗ ಎಲ್ಲಿದೆಯಾ?
ಟವಲ್ ತೆಗಿಯಕ ಹಂಗೆ.
ಹ್ಞೂ, ಸರಿ ತಡಿ.
ಬರೋ ಅಂದ್ರು ಬರಲ್ಲ.
ನನ್ ತಿಳ್ಕೊಳಪ್ಪ ಗುಂಡಮ್ಮ.
ಬರ ಇಲ್ಲಿ.
ಅಜ್ಜಿ ಬಂತ
ಬರಕ್ ಒಂದ್ ಕಣವ ಮರ್ತೋಗ್ಯಾಳಲೆ.
ಬರ ಇಲ್ಲಿ.
ಅಲ್ಲಿ ಮಮ್ಮಿ.
ನಾ ಕೊಡು.
ಅಕ್ಕು ಕೊಡು, ಇಸ್ಕೊಂಡು
ಕೊಡು.
ಅಕ್ಕಗಿಲ್ಲಿ ಅಕ್ಕು ಕೊಡವ.
ನೀನೇ ಕೊಡು.
ನೆಕ್ಸ್ಟ್ ಇಲ್ಲಿ, ನೆಕ್ಸ್ಟ್ ಇಲ್ಲಿ ನೋಡಿದ ಹಣೆನ ಹೆಂಗ್ ಕುಡಿತಾನ ಅಣ್ಣ?
ಹ್ಮ್ ಮಾಮಿ.
ಅಲ್ಲ, ಕಡೆ ಡ್ಯಾನ್ಸು ತೇಜು.
ಏನಂತೆ?
ಅಲ್ಲ ಮಗ, ಅಲ್ಲಿ ಅಣ್ಣ ಹೆಂಗ್ ಕುಡಿತಾನ ಬಾ ನೋಡು.
ಹೋಗವ ತಗ.
ಬರ ಇಲ್ಲಿ, ಬರೀ ತೋರ್ಸಿ ಬಾ ಅಣ್ಣನ.
ಕೊಡಲ್
ಎಲ್ಲ ಬಾ ತೋರ್ಸ ಅಣ್ಣ.
ಇಲ್ಲಿ ಕಾಣಿಸೋಗ್ಲಿ, ಇಲ್ಲಿ ಇಲ್ಲಿ ಕಾಣಿಸೋಗಿಲ್ಲ.
ತಿಂತಾಳಂತ. ಆ, ತಿಂದ.
ತಿಪ್ಪನ್ ಮೊದಲ ದಿವಸ ಚಪ್ರ ದಿವಸ ಮಂತವ ಏಮು ಚಿಕ್ಕು ಇವನು ಕುಣದ್ ಕುಪ್ಪಳಿಸ್ಬಿಟ್ರು.
ಎದ ಎದ.
ಇಲ್ಲ ಕಣೆ, ಮಲಗಿದ. ನೀಲಿ ಶರ್ಟ್ ಹಾಕ್ಯಾನ, ಚೆಕ್ಸ್ ಅವನೇ. ಹನ್ನೆರಡು ಗಂಟೆ ಒಂದು ಗಂಟೆ ಹತ್ರ ತಕ ಕುಡಿದ್ರು.
ನೀನು ಕೊಡವ ಇವಾಗ.
ಬಂದ್ರಲ್ಲ ಸಾಕ್ ಬಿಡಮ್ಮ. ಸುಮ್ಕಿನು
ಚುಚ್ಚಬೇಕು ಮುದ್ದು.
ಗುಂಡಮ್ಮ.
ಚಿಚ್ಚ.
ಅಷ್ಟು ಮೇಡಮ್ ಸಾಕು.
ನೋಡು ಈ ಕಡೆ.
ನಮ್ ಪೋತಾರೆ.
ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Rekha Rohi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.